ನನ್ನ ಹೆಸರು Nandan ಅಂತೇಳಿ. ನಾನು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಿಂದ ಬಂದಿದ್ದೇನೆ. ಮುಖ್ಯವಾಗಿ ಹೇಳಬೇಕು ಅಂದರೆ, ನಾನು ಕೆಲವೊಂದು ಓದುವ ಸಮಯದಿಂದಲೂ ಕೂಡ ದುರಭ್ಯಾಸಗಳಿಗೆ, ಕೆಟ್ಟ ಚಟಗಳಿಗೆ ಬಾನಿಸನಾಗಿ ಅಶುದ್ಧವಾಗಿರ್ತಕ್ಕಂಥ ಪದಗಳನ್ನು, ಪದಾರ್ಥಗಳನ್ನು ತಿನ್ನುತ್ತಾ ನಾನು ಕೆಟ್ಟವನಾಗಿ ಜೀವಿಸ್ತಾ ಇದ್ದೆ. ಕೆಲವು ದಿನಗಳಲ್ಲಿ ನಾನು ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರಬೇಕಾದ್ರೆ, ಆ ಕೆಲಸಕ್ಕೆ ಸೇರ್ತಾ ಇರಬೇಕಾದ್ರೆ ಆ ಬಾನಿಸತ್ವದಿಂದ, ಕುಡಿತದ ಬಾನಿಸತ್ವದಿಂದ ನನಗೊಂದು ಸಣ್ಣ gulley ಈ ಎಡಭಾಗದಲ್ಲಿ ನನಗುಂಟಾಯಿತು. ಈ ನೋವನ್ನ ಮರಿತಾ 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 ಮರಿಬೇಕು ಅಂತ ಹೇಳ್ಬಿಟ್ಟು ನಾನು ಎಷ್ಟೋ ಸತಿ ಟ್ಯಾಬ್ಲೆಟ್ಗಳನ್ನು ತಿಂದರೂ ಕೂಡ ಅದು ಕೆಲಸ ಮಾಡಿರಲಿಲ್ಲ. ತದನಂತರ ನಾನು ಈ ನೋವನ್ನು ಮರಿಬೇಕು ಅಂತ ಹೇಳ್ಬಿಟ್ಟು ಕುಡಿತಕ್ಕೆ ಜಾಸ್ತಿ ಬಾನಿಸನಾದೆ. ಸಿಗರೇಟ್ ಸೇವನೆ ಆಗಿರ್ಬೋದು, ಇಲ್ಲಾಂದರೆ ತಂಬಾಕು ತಿನ್ನೋದಾಗಿರ್ಬೋದು, ಕುಡಿತದಲ್ಲಿ ಭಾಳನೇ ಅಮಲಿನಲ್ಲಿರ್ತಿದ್ದೆ. ಯಾವಾಗ ನೋಡಿದ್ರು ಕೂಡ ಕುಡಿತ ಕುಡಿತ ಕುಡಿತ. ಇದರಲ್ಲಿರಬೇಕಾದ್ರೆ ಈ ನೋವು, ಈ gulley ಬರ್ತಾ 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 ಇಷ್ಟು ದಪ್ಪ ಇಷ್ಟು ದಪ್ಪವಾಗಿ ಒಂದೇ ಸೈಡು ಬದಲಾಯಿತು. ಈ ಒಂದು ಅಸ್ವಸ್ಥವಾಗಿರ್ತಕ್ಕಂಥ ಒಂದು ಇದನ್ನು ಯಾರಿಗೂ ತೋರಿಸ್ಬಾರ್ದು ಅಂತೇಳಿ ಟ್ವೆಂಟಿ ಫೋರ್ ಅವರ್ಸ್ ನಾನು ಜರ್ಕಿನ ಹಾಕ್ಕೊಂಡೇ ಇರ್ತಾಯಿದ್ದೆ. ಆಗ ತಂದೆ ತಾಯಿಗೆ ತಿಳಿಸ್ದೆ ನಾನು, ಅಪ್ಪ ಈ ರೀತಿಯಾಗಿದೆ ನನಗೆ ಒಂದು ಗಡ್ಡೆ ಅಂತ ಹೇಳಿದಾಗ ತಂದೆ ತಾಯಿ ಹೇಳಿದ್ರು, ಅದನ್ನು ತೋರಿಸ್ಕೊಳ್ಳಪ್ಪ ಹಾಸ್ಪಿಟ್ಲಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ನಾನು ಅಷ್ಟನ್ನು ಗಮನಿಸ್ದಲ್ಲೇ ನಾನೇನು ಮಾಡಿದೆ, ಮತ್ತೆ ನನ್ನ ದುರಭ್ಯಾಸಗಳಿಗೆ ಮತ್ತೆ ಬಾನಿಸನಾಗಿ ಅದೇ ಪ್ರಕಾರ ಕುಡಿತಾ ಇದ್ದೆ. ತದನಂತರ ಒಂದು ದಿವಸ ಇದೇ ಪ್ರಕಾರ ಕುಡಿತಾ ಇರಬೇಕಾದ್ರೆ ನಾನು ರಾಜಸ್ಥಾನ್ಗೆ ಮತ್ತೆ ನಾನು ಕೆಲ್ಸಕ್ಕೆ ಹೋದೆ. ಆ ಕೆಲಸದಲ್ಲಿರ್ಬೇಕಾದ್ರೆ ಮನೆ ಓನರ್ ನೋಡಿಬಿಟ್ಟು, ಅಪ್ಪ ನಿನಗೆ ಹಾರ್ಟಿಗೆ ಭಾಳ ಪ್ರಾಬ್ಲಮ್ ಆಗುತ್ತೆ ಇದು, ನನಗೆ ಯಾಕೆ ಇಷ್ಟು ದಿನ ನೀನು ಹೇಳಲಿಲ್ಲ ಅಂತೇಳಿ ನನ್ನನ್ನು ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು ಬೆಳಗ್ಗೆ ಒಂಬತ್ತು ಗಂಟೆಗೆ. ಅವತ್ತು ನನಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿ ಇದು. ಈಗ ಆ ಇದರಿಂದ ಕೂಡ ನನಗೆ ಈ gulley ಇತ್ತು. ಎರಡು ಸಾವಿರದ ಐದರಲ್ಲಿ ನನ್ನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಬೆಳಗ್ಗೆ ನನಗೆ ಬ್ಲಡ್ ಟೆಸ್ಟ್ ಆಯಿತು, ತದನಂತರ ಸ್ಕ್ಯಾನಿಂಗ್ ಮಾಡಿದ್ರು. ಎಲ್ಲನೂ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಿನಗೆ ಆಪ್ರೇಷನ್ ಮಾಡಬೇಕು ಅಂತೇಳ್ಬಿಟ್ಟು ಅಬ್ಸರ್ವೇಷನಲ್ಲಿ ಇಟ್ಟಿದ್ರು. ನಂದು ಬೆಡ್ ನಂಬರು ಆರು. ಐದನೇ ಬೆಡ್ ನಂಬರ್ನಲ್ಲಿ ಒಬ್ಬ ಯಜಮಾನ ವೃದ್ಧರಿದ್ದರು. ಅವರು ತೀರ್ಕೊಂಡ್ಬಿಟ್ರು ಏಳು ಗಂಟೆ ಸರಿಯಾಗಿ. ನನಗೆ ಭಯ ಉಂಟಾಯಿತು, ಅಯ್ಯೋಯ್ಯೋ ನನ್ನ ತಂದೆ ತಾಯಿನ ಬಿಟ್ಟು ನಾನು ಎಷ್ಟೋ ದೂರದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ನಾನು ಸತ್ತೋಗ್ಬಿಡ್ತೀನೇನೋ ಅಂತ ಒಂದು ಹೆದರಿಕೆ ಭಯ ನನಗುಂಟಾಗ್ಬಿಟ್ಟು ಆಸ್ಪತ್ರೆ ಸಿಬ್ಬಂದಿಗಾಗಿರ್ಬೋದು ಇಲ್ಲ ಡಾಕ್ಟರ್ಸ್ಗಾಗಿರ್ಬೋದು ಯಾರಿಗೂ ಹೇಳ್ದಲ್ಲೇ ನಾನು ಓಡ್ ಬಂದುಬಿಟ್ಟೆ ನಾನು ಮತ್ತೆ ನನ್ನ ರೂಮ್ಗೆ. ತದನಂತರ ಅದೇ ರೀತಿ ಇರಬೇಕಾದ್ರೆ ನನಗೆ ಎರಡು ಸಾವಿರದ ಹತ್ತರಲ್ಲಿ ಜನವರಿ ಹದಿನೈದನೇ ತಾರೀಕು ನನಗೆ ರಾಜಸ್ಥಾನಿಂದ ರಾಯ್ಪುರ್ಗೆ ವರ್ಗಾವಣೆ ಮಾಡಿದ್ರು. ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು, ನೀನು ಅಲ್ಲಿರ್ತಕ್ಕಂಥ ಕೆಲಸನ ನೀನು ನೋಡ್ಕೋಬೇಕು ಎಂಬುದಾಗಿ. ಅಲ್ಲಿ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದನೇ ತಾರೀಕಲ್ಲಿ ಡಾಕ್ಟರ್ paul dhinakaran ಕೂಟಗಳು ಸ್ಟಾರ್ಟ್ ಆಗಿದ್ವು. ಅಲ್ಲಿಗೆ ಹೋಗಲೇಬೇಕು ಅಂತೇಳಿ ಏನೋ ಒಂದು ಹಂಬಲ, ಅಲ್ಲಿ ಹೋಗಲೇಬೇಕು, ಅದೇ ಇದನ್ನು ಮಾಡಬೇಕು ಅಂತೇಳಿ. ಯಾವತ್ತೂ ನಾನು ದೇವ್ರನ್ನ ನಂಬಿದವನಲ್ಲ. ಕ್ರಿಸ್ ಕ್ರಿಶ್ಚಿಯನ್ ಒಂದು ಆ, ಸ್- ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ನಾನು ಯಾವತ್ತೂ ದೇವ್ರನ್ನ ನಂಬೋದಿಲ್ಲ. ದೇವರ ಕಾರ್ಯ ಅಂದರೆ ನನಗೆ ಅಸಹ್ಯವಾದಂಥದ್ದು. ಯಾವತ್ತೂ ನಾನು ಬೈಬಲ್ ಹಿಡ್ದವನಲ್ಲ. ನಾನು ಭಾಳನೇ ಹಿಂಸೆ, ದೇವರು ಅಂದರೆ ದಿಂಡ್ರು ಅಂದರೆ ಭಾಳನೇ ಹಿಂಸೆ ಅಂದರೆ ಭಾಳನೇ ಹಿಂಸೆ. ಆ ರೀತಿ ಇರಬೇಕಾದ್ರೆ ನನಗೆ ತಿಳಿದೇ ಇರತಕ್ಕಂಥ ಒಂದು ಆಸೆ ಅಲ್ಲಿಗೆ ಹೋಗಬೇಕು ಎಂಬುದಾಗಿ. ಆಗ ಇಪ್ಪತ್ತೊಂಬತ್ತನೇ ತಾರೀಕು ಮೊದಲನೇ ದಿನ ನಾನು ಜನವರಿ ಎರಡು ಸಾವಿರದ ಹತ್ತಕ್ಕೆ ಆ ರಾಯಪುರ ಆ ಕೂಟದಲ್ಲಿ ನಾನು ಸೇರಿದಾಗ, ಭಾಗವಹಿಸಿದಾಗ ಅಲ್ಲಿ ಮೊದಲನೇ ದಿನವೇ ಎಲ್ಲರೂ ಯಾವ್ಯಾವ ಭಾಗದಲ್ಲಿ ನಿಮಗೆ ನೋವಿದೆಯೋ, ಯಾವ ಭಾಗದಲ್ಲಿ ನಿಮಗೆ ತೊಂದರೆ ಆಗಿದೆಯೋ ಆ ಭಾಗದಲ್ಲಿ ನಿಮ್ಮ ಬಲಗೈಯನ್ನಿಟ್ಕೊಂಡು ಎಲ್ಲರೂ ಕೂಡ ಕೈ ಎತ್ತಿ ಕೂಡ ನೀವು ಪ್ರಾರ್ಥನೆ ಮಾಡ್ಕೊಳ್ರಿ ಎಂಬುದಾಗಿ ಹೇಳ್ತಾಯಿದ್ರು. ಆ ಪ್ರಕಾರ paul dhinakaran ಅವರು ಹೇಳ್ಬೇಕಾದ್ರೆ ನಾನೊಂದು ಮೂಲೆಯಲ್ಲಿ ನಿಂತ್ಕೊಂಡಿದ್ದೆ. ಈ ಸೈಡಲ್ಲಿ ನಿಂತ್ಕೋಬೇಕಾದ್ರೆ ನಾನು ನಾನು ಕೂಡ ಭಾರದಿಂದ ನೋವಿಂದ ಬಳಲ್ತಾ ಇರ್ತಕ್ಕಂಥ ನನ್ನ ಈ ನೋವು, ಈ ಕೈ ಈಗ ಎತ್ತಿದ್ರೆ ಕೂಡ ಭಾಳ ನೋವು, ಇದೆಲ್ಲ ಎತ್ತಕ್ಕಾಗಲ್ಲ ಕೈ, ಅಷ್ಟು ನೋವು ಅಂದರೆ ನೋವು. ಆ ಗಡ್ಡೆ ಸುಮಾರು ಇಷ್ಟು ದಪ್ಪ ನನಗೆ ಇಷ್ಟು ಊದಿತ್ತದು. ಆ ರೀತಿ ಇರಬೇಕಾದ್ರೆ ನಾನೇನು ಮಾಡಿದೆ ಅಂದರೆ ಅಲ್ಲೋಗಿ prayer ಮಾಡ್ಕೋಬೇಕಾದ್ರೆ prayer ಮಾಡ್ಕೊತಾ ಇದ್ದೆ, ದೇವರೇ ನೀನಿದ್ದರೆ ನಿಜವಾಗ್ಲೂ ನೀನು ದೇವರು ಅಂತ ಇದ್ದರೆ ನನ್ನೊಟ್ಟಿಗೆ ನೀನು ಮಾತನಾಡಬೇಕು, ನನಗೆ ಈ ರೀತಿ ನನಗೆ ಅದ್ಭುತ ಕಾಣಲೇಬೇಕು, ನನಗೆ ಸಮಾಧಾನ ಬೇಕೇ ಬೇಕು, ಈ ನೋವಿಂದ ನನಗೆ ಬಿಡುಗಡೆ ಬೇಕು ಎಂಬುದಾಗಿ ಕೇಳ್ತಾ ಇದ್ದೆ. ನನಗೆ ಬಿಡುಗಡೆನೇ ಇಲ್ಲ ಅಂತೇಳಿ ಅಳ್ತಾ ಇರಬೇಕಾದ್ರೆ ಆಗ ಡಾಕ್ಟರ್ paul dhinakaran ಅವರು ಕರೆದ್ರು, Nandan ನೀನು ಅಳ್ತಾ ಇದೀಯಾ, ನಿನಗೆ ದುರಭ್ಯಾಸದಿಂದ ನೀನು ಕೆಟ್ಟ ಚಟಗಳಿಗೆ ನೀನು ಬಾನಿಸತ್ವ ಆಗಿದೆಯಾ, ಈ ರೀತಿ ಇದೆ, ನಿನಗೆ ಈ ನೋವಿಂದ ನಿನಗೆ ದೇವರು ಬಿಡುಗಡೆ ಕೊಡ್ತಾ ಇದ್ದಾನೆ, ಸಮಾಧಾನ ನಿನಗುಂಟಾಗ್ತಾ ಇದೆ, ಪರಿಶುದ್ಧಾತ್ಮನ ಶಕ್ತಿ ನಿನಗೆ ಇಳಿತಾ ಇದೆ ಎಂಬುದಾಗಿ ದೇವರು ಅವರ ಮೂಲಕ ಮಾತಾಡಬೇಕಾದ್ರೆ
Mister Nandan, you are also crying because of the evil habits.
Mister Nandan, ನೀವು ಸಹ ಅಳುತ್ತಾ ಇದ್ದೀರಾ ದುಷ್ಟ ಚಟಗಳ ನಿಮಿತ್ತವಾಗಿ.
Yes, you have swellings in the body,
ನಿನ್ನ ಶರೀರದಲ್ಲಿ ಊತಗಳು ಬಂದಿದೆ.
but Jesus forgives you.
ಆದರೆ ಯೇಸು ನಿನ್ನನ್ನು ಕ್ಷಮಿಸುತ್ತಿದ್ದಾನೆ.
As He cleanses your soul,
ಆತನು ನಿನ್ನ ಆತ್ಮವನ್ನು ಶುದ್ಧೀಕರಿಸುವಾಗ ಆತನು ನಿನ್ನ ಶರೀರವನ್ನು ಸಹ ಗುಣಪಡಿಸುತ್ತಿದ್ದಾನೆ.
He is healing your body also.
ನಾನು ಅಳ್ತಾನೇ ಇದ್ದೆ. ಅಳ್ತಾ ಇರಬೇಕಾದ್ರೆ ಒಂದು ಈಟೆ ಮೂಲಕ ಈ ತಲೆಯಿಂದ ಯಾರೋ ಚುಚ್ಚಿದಂಗಾಯ್ತು ನನಗೆ. ತಲೆಯಲ್ಲಿಂದ ಚುಚ್ಚಿ ನನ್ನನ್ನು ತಳ್ದಂಗಾಯ್ತು. ನಾನು ತ- ಮುಂದಕ್ಕೆ ಈ ಥರ ಹೋಗಿ ಹಿಂದನ್ನೇ ನೋಡಿ ಯಾಕೆ ನನಗೆ ತಳ್ತಾ ಇದೀಯ ಅಂತೇಳಿ ಕೇಳಿದೆ. ನೀನು ಪ್ರಾರ್ಥನೆಗೆ ಬಂದಿದ್ಯಪ್ಪ, ನಿನಗೆ ಯಾರು ತಳ್ತಾರೆ ಇಲ್ಲಿ, ಏನೂ ಆಗಿಲ್ಲ ನಿನಗೆ, ಪ್ರಾರ್ಥನೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೇಳಿದ್ರು. ದೇವ್ರ ಕಾರ್ಯ ಮಾಡ್ತಾರೆ ಅಂತೇಳಿ ನೋಡ್ತಾ ಇದ್ದಿದ್ದ ಥರನೇ ನನಗೆ ಆ ಪ್ರಕಾರ ಏನೋ ಒಂಥರ ಸಮಾಧಾನ, ಕಳವಳ. ಹದಿನೆಂಟು ವರ್ಷದಿಂದ ಕುಡುಕನಾಗಿರ್ತಕ್ಕಂಥ ನಾನು ಒಂದು ದಿವಸಕ್ಕೆ ಎರಡು ಮೂರು ಬಾಟ್ಲು ಬೇಕು ಕುಡಿತಕ್ಕೆ. ಎಷ್ಟೋ ಬಾನಿಸತ್ವನಾಗಿದ್ದೆ ನಾನು. ಕೆಟ್ಟ ದುರಭ್ಯಾಸದಿಂದ ಯಾರೂ ಕೂಡ ಬಿಡಿಸ್ಲಿಕ್ಕಾಗಿರಲಿಲ್ಲ. ಆ ರೀತಿ ಇರ್ತಕ್ಕಂಥ ನನ್ನ ಜೀವಿತದಲ್ಲಿ ಆ ಒಂದು ಕೂಟದಲ್ಲಿ ಭಾಗವಹಿಸಿದಾಗ ಭಾಗವಹಿಸಿದಾಗ ಡಾಕ್ಟರ್ paul dhinakaran ನನ್ನ ಹೆಸರು ಕರೆದುಬಿಟ್ಟು ಹೇಳಿದಾಗ ನಾನು ಹೌದೋ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೆ. ಆಗ ದೇವ್ರು ಹೇಳಿದ್ರು, ನೀನೇ ಹೋಗಿ ಸಾಕ್ಷಿ ಹೇಳು ಎಂಬುದಾಗಿ. ಆಗ ನಾನು ತೋರಿಸಿದಾಗ ಇಷ್ಟು ದಬ್ಬ ಇಡ್ತಿರ್ತಕ್ಕಂಥ ಗಡ್ಡೆ ಈಗ ತಮ್ಮನ್ನು ತೋರಿಸ್ತೀನಿ ನಾನು, ಯಾವುದೇ ಒಂದು ವಿಧವಾಗಿರ್ತಕ್ಕಂಥ ಗಡ್ಡೆ ಇಲ್ದಲ್ಲೇ ಸಂಪೂರ್ಣವಾಗಿ ನನಗೆ ನಾರ್ಮಲ್ ಒಂದು ಯಾವ ಆಪ್ರೇಷನ್ ಇಲ್ದಲ್ಲೇ, ಯಾವ ಟ್ಯಾಬ್ಲೆಟು ತಿಲ್ದಲ್ಲೇ, ಏನೂ ಕೂಡ ಮಾಡ್ದಲ್ಲೇ ಕೂಡ ದೇವರು ತನ್ನ ದಾಸನ ಮೂಲಕ ನನ್ನನ್ನು ಗುಣಪಡಿಸಿದ್ದಾನೆ. ತದು ಮಾತ್ರವಲ್ಲದೆ ನಾನು ಕೂಡ ನನ್ನ ಕುಟುಂಬದವರು ಕೂಡ ಇಂದು ಎಲ್ಲರೂ ಕೂಡ ಸಭೆಯ ಒಂದು ಸಹವಾಸದಲ್ಲಿ ನಡೆಯೋದಕ್ಕೆ ದೇವರು ಸಹಾಯ ಮಾಡಿದ್ದಾನೆ. ದೇವರೇ ಇಲ್ಲ ಅಂತಿರ್ತಕ್ಕಂಥ ನಂಬ್ತಿರ್ತಕ್ಕಂಥ ನಾನು ಇಂದು ದೇವರ ಸನ್ನಿಧಾನದಲ್ಲಿ ನಿಂತು ಆತನ ಮಾಡಿರ್ತಕ್ಕಂಥ ಅದ್ಭುತ ಕಾರ್ಯಗಳನ್ನು ಸಾಕ್ಷಿ ಹೇಳೋದಕ್ಕೆ ಕೊಟ್ಟಿರ್ತಕ್ಕಂಥ ಸಮಯಕ್ಕಾಗಿ ಮುಖ್ಯವಾಗಿ ಮೊದಲಿಗೆ ದೇವರಿಗೆ ಹಾಗೂ ಡಾಕ್ಟರ್ paul dhinakaran ಅವರು ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.